ಲಾಡು ಮಾಡೋದು ಹೇಳ್ಕೊಡ್ತೇನೆ. ಅದು ಮ್ಯಾಂಗ್ಳೂರಿಯನ್. ನಾನು ಬಿಸಿಲಲ್ಲಿ ಇಟ್ಟು ಚೆನ್ನಾಗಿ ಒಣಗಿಸಿದ್ದೇನೆ. ಒಣಗಿಸಿದ ನಂತರ ನಾನು ಸೊ ಯೂಶ್ವಲಿ ಹರಕೆಯಲ್ಲೆಲ್ಲ ಹೇಳಿ ಅಕ್ಕಿ ಹಾಕಿ ಮಾಡ್ತೇವಲ್ಲ, ಮಾಡಬೇಕು.
ಸೊ ಇವಾಗ ನೋಡಿ,
ಇವಾಗ ಯಾರು ಮನೆಯಲ್ಲಿ ಇಡಲ್ಲ, ತುಂಬ ಮನೆಯಲ್ಲಿ ಇವಾಗ.
ಸೊ ಇದಕ್ಕೆ ಒಂದು ಇಬ್ ಸೊ ಅದೇನು ಮಾಡಿತ್ತಂದರೆ ಒಂದು ತಿಂಡಿ ಇಟ್ ನಾವು ಆಲ್ರೆಡಿ ಮಾಡಿ ಇಟ್ಟಿದ್ದೇವೆ. So
Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಾಡು ಮಾಡೋದು ಹೇಳ್ಕೊಡ್ತೇನೆ. ಅದು ಮ್ಯಾಂಗ್ಳೂರಿಯನ್ ಕುಸ್ವಾರ ಆಗಿರ್ತದೆ. ತುಂಬಾ ಸಿಂಪಲ್ ಆಗಿದೆ, ನೋಡೋಕ್ಕೆ ತುಂಬ ಸಿಂಪಲ್, ಬಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಹಾಗೆಯೇ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಲಾಡು ತಿಂದರೆ ಇನ್ನೊಂದು ಲಾಡು ತಿನ್ನೋಣ ಅಂತ ಆಗುತ್ತೆ. ಅದು ಮನೇಲಿ ಮಾಡಿದಂತೂ ತುಂಬ ಸಾಫ್ಟ್ ಆಗಿರುತ್ತೆ, ತುಂಬಾ ಟೇಸ್ಟಿನೂ ಆಗಿರುತ್ತೆ. ಯೂಶ್ವಲಿ ನಾವು ಅಂಗಡಿಯಿಂದ ನಾವು ತಗೊಳ್ತೇವೆ ಎಲ್ಲ ವರ್ಷ. ಅಂಗಡಿ ಹೇಗಿರುತ್ತೆ ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಬಟ್ ಇವತ್ತು ನಾವು ನಿಮಗೆ ತುಂಬ ಸಾಫ್ಟಾಗಿ ಹೇಗೆ ಲಡ್ಡು ಮಾಡೋದು ಅಂತ ಹೇಳಿಕೊಡ್ತೇನೆ. ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ನನ್ನ ವಿಡಿಯೋದ ಕೆಳಗೆ ಸಬ್ಸ್ಕ್ರೈಬ್ ಅಂತ ಒಂದು ವರ್ಡ್ ಇದೆ, ಅದನ್ನ ಕ್ಲಿಕ್ ಮಾಡಬೇಕು. ಹಾಗೆಯೇ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ನೀವು ಶೇರ್ ಮಾಡಬೇಕು ನನ್ನ ವಿಡಿಯೋನ. ಸೊ ಬನ್ನಿ, ಇವತ್ತು ನಾವು ಲಾಡು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೇನೆ. ಟಾಡಾ! ಸೊ ನಾನಿವತ್ತು ಒಂದು ಕೆ ಜಿ ಅಕ್ಕಿನ ತಗೊಂಡಿದ್ದೇನೆ. ಅದನ್ನು ನಾನು ಬಿಸಿಲಲ್ಲಿ ಇಟ್ಟು ಚೆನ್ನಾಗಿ ಒಣಗಿಸಿದ್ದೇನೆ. ಒಣಗಿಸಿದ ನಂತರ ನಾನು ಬೆಂಕಿಯಲ್ಲಿ, ಹದಾ ಬೆಂಕಿಯಲ್ಲಿ ನಾನು ಹುರಿದಿದ್ದೇನೆ. ನಾನು ನಿಮಗೆ ಕ್ಲಿಪ್ಪಿಂಗ್ಸ್ ಹಾಕ್ತೇನೆ. ಸೊ ಹದಾ ಬೆಂಕಿಯಲ್ಲಿ ಹುರಿದು ಹುರಿದಾಗ ನೋಡಿ ಈ ಥರ ಆಗುತ್ತೆ. ನೋಡಿ ಈ ಥರ. ಸೊ ಯೂಶ್ವಲಿ ಹರಕೆಯಲ್ಲೆಲ್ಲ ಹೇಳಿ ಅಕ್ಕಿ ಹಾಕಿ ಮಾಡ್ತೇವಲ್ಲ, ಸೊ ಅದೇ ಥರ ಇದು ಮಾಡಲಿಕ್ಕೆ. ಸೊ ನಾನಿವಾಗ ಬೌಲ್ನಲ್ಲಿ ತಗೊಂಡಿದ್ದೇನೆ. ಇದನ್ನ ಮಿಕ್ಸಿಯಲ್ಲಿ ಹಾಕಿ ನಾವು ನುಣ್ಣಗೆ ರುಬ್ಬಬೇಕು, ನೈಸ್ ಮಾಡಬೇಕು, ಹುಡಿ ಹುಡಿ ಮಾಡಲಿಕ್ಕೆ ಉಂಟು. ಸೊ ಅದಾಗಿರುತ್ತೆ ನಮ್ಮದು ಥರ್ಡ್ ಸ್ಟೆಪ್. ಫಸ್ಟ್ ಸ್ಟೆಪ್ಪು ಅಕ್ಕಿನ ಒಣಗಿಸಬೇಕು, ತೊಳೆದು ಚೆನ್ನಾಗಿ ಒಂದು ಈ ಥರದ ಕ್ಲಾತ್ನಲ್ಲಿ ಬಿಡಿಸಿ ಹಾಕಬೇಕು. ಡ್ರೈ ಮಾಡಿದ ನಂತರ ಸೆಕೆಂಡ್ ಸ್ಟೆಪ್ ಆಗಿರುತ್ತೆ ಹುರಿಯೋಕೆ. ಈ ಥರ ಬೆಂಕಿಯಲ್ಲಿ ಚೆನ್ನಾಗಿ ಹುರಿಬೇಕು, ಈ ಥರ ಬಿಡಿ ಬಿಡಿ ಬರಬೇಕು. ಸೊ ನೆಕ್ಸ್ಟ್ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಬೇಕು, ಅದು ನಮ್ಮದು ಥರ್ಡ್ ಸ್ಟೆಪ್. ಬನ್ನಿ, ನಾನಿವಾಗ ಜಾರ್ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ನಾನು ಹಾಕ್ತಾ ಇದ್ದೇನೆ.
ಸೊ ಫುಲ್ ಹಾಕೋದು ಬೇಡ, ರನ್ ಮಾಡಲಿಕ್ಕೆ ಆಗುವಷ್ಟು ನಾವು ಹಾಕಿದ್ರೆ ಆಯಿತು. ಸೊ ಸ್ವಲ್ಪ ಜಾಸ್ತಿ ಆಯಿತು, ನಾನು ತೆಗಿತಾ ಇದ್ದೇನೆ. ಸೊ ಇವಾಗ ನೋಡಿ ನುಣ್ಣಗೆ ರುಬ್ಬಿದ್ದೇವೆ, ನೋಡಿ ಎಷ್ಟು ನೈಸ್ ಆಗಿದೆ. ಸೊ ಹಾಗೆಯೇ ಉಳ್ದದೆಲ್ಲನೂ ನಾವು ಮಾಡಬೇಕು, ಹಾಗೆಯೇ ಉಳ್ದದೆಲ್ಲ ನಾವು ಮಾಡಬೇಕು. ಸೊ ಸ್ವಲ್ಪ ಸ್ವಲ್ಪ ಆಗಿ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ನೈಸ್ ಆಗುತ್ತೆ.
ಸೊ ನಾವು ನಿನ್ನೆ ರಾತ್ರಿಯೇ ಎಲ್ಲ ಎಲ್ಲ ಹುಡಿ ಮಾಡಿ ಇಟ್ಟಿದ್ದೆವು. ಸೊ ಇವತ್ತು ಬೆಳಿಗ್ಗೆ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಎರಡು ಒಂದು ಕೆ ಜಿ ಅಕ್ಕಿ ಹುಡಿಗೆ ಎರಡು ತೆಂಗಿನಕಾಯಿನ ನಾವು ತುರಿತಾ ಇದ್ದೇವೆ. ಹಾಗೆಯೇ ಅದಕ್ಕೆ ತಕ್ಕಷ್ಟು ನಾವು ಬೆಲ್ಲನ ರೆಡಿ ಮಾಡಿಟ್ಟಿದ್ದೇವೆ. ಕ್ಯೂಬ್ಸ್ ಇದೆಯಲ್ಲ, ಅದನ್ನ ನಾವು ಅಂಗಡಿಯಿಂದ ಬೈ ಮಾಡಿದ್ದು. ಹಾಗೆಯೇ ಇವಾಗ ನೋಡಿ, ಇಷ್ಟು ಕ್ಯೂಬ್ಸ್ನ ನಾವೊಂದು ಪ್ಲೇಟ್ನಲ್ಲಿ ಇಟ್ಟಿದ್ದೇವೆ. ಸೊ it depends completely ನಿಮ್ಮ ಮೇಲೆ, ಯಾಕೆಂದರೆ ನಿಮಗೆ ಎಷ್ಟು ಸಿಹಿ ಬೇಕು ಅದರ ಅಂದಾಜಿನ ಮೇಲೆ ನೀವು ಹಾಕ್ತಾ ಹೋದರೆ ಆಯಿತು. ಸೊ ಇವಾಗ ನೋಡಿ, ಬೆಲ್ಲದ ಜೊತೆಗೆ ಇದಿದೆಯಲ್ಲ ತೆಂಗಿನಕಾಯಿ ತುರಿದಿಟ್ಟದು, ಅದನ್ನ ನಾವು ಒಟ್ಟಿಗೆ ಹಾಕ್ತಾ ಇದ್ದೇವೆ.
ಫ್ರೆಂಡ್ಸ್, ಇವಾಗ ನಾವು ಇದರಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಮಾಡಿದರೆ ತುಂಬ ದಿನ ಉಳಿತದಂತೆ ತೆಂಗಿನಕಾಯಿ ಗುದ್ದಿದ್ರೆ. ಇದನ್ನು ಮಿಕ್ಸಿಯಲ್ಲೂ ಮಾಡ್ಬೋದು, ಇದು ಕೆಲವ್ರ ಮನೇಲಿ ಇರಲ್ಲ, ಅದಕ್ಕೆ ಇದನ್ನು ಮಿಕ್ಸಿಯಲ್ಲಿ ಮಾಡ್ಬೋದು. ಮಿಕ್ಸಿಯಲ್ಲಿ ಮಾಡಿದರೆ ಅದು ಮಾತ್ರ ಬೇಗ ಫಿನಿಶ್ ಮಾಡಬೇಕಾಗ್ತದೆ, ತುಂಬ ದಿನ ಉಳಿಯಲ್ಲ, ಹಾಳಾಗ್ತದೆ. ಸೊ ಇದರ ಕಾನ್ಸೆಪ್ಟ್ ಅದೇ, ಹಾಳಾಗೋದಿಲ್ಲ ಬೇಗ. ಸೊ ನಮಗೆ ಇದು ತುಂಬ ದಿನಕ್ಕೆ ಬೇಕಾಗಿ ನಾವು ತುಂಬ ಮಾಡ್ತಾ ಇದ್ದೇವೆಲ್ಲ, ಒಂದು ಕೆ ಜಿ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ನಾವು ಇದರಲ್ಲೇ ಪ್ರಿಫರ್ ಮಾಡ್ತಾ ಇದ್ದೇವೆ. ಸೊ ಇದು ವರ್ಷದಲ್ಲಿ ಒಂದು ಸಲ ಹೊರಗೆ ಬರ್ತದೆ. ಇದನ್ನ ಸ್ವಲ್ಪ ನಾವು ನಿನ್ನೆನೆ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅತ್ತೆ. ಆದಷ್ಟು ನಾವು ಇನ್ನೂ ಸಹ ಕ್ಲೀನ್ ಸ್ವಲ್ಪ ಧೂಳೆಲ್ಲ ತೆಗೆಯುವ. ಸೊ ತೊಳೆದು ನೀಟಾಗಿ ಡ್ರೈ ಮಾಡಲಿಕ್ಕೆ ಇಡಬೇಕು, ಒಂಚೂರು ನೀರಿರಬಾರ್ದು. ಸೊ ಇದು ನಮ್ಮದು ಹೊರಗಡೆ ಇರೋದ್ರಿಂದ ಇದನ್ನ ಇವಾಗ ಯಾರು ಮನೆಯಲ್ಲಿ ಇಡಲ್ಲ, ತುಂಬ ಮನೆಯಲ್ಲಿ ಇವಾಗ ಇದು ಕಾಣಲಿಕ್ಕೆ ಇಲ್ಲ. ಸೊ ಕೆಲವರೆಲ್ಲ ತೆಗೆದಿಟ್ಟಿದ್ದಾರೆ, ಕಾಣದ ಜಾಗದಲ್ಲಿ ಮಾತ್ರ ಇದನ್ನ ಮಾತ್ರ ಇಟ್ಟಿದ್ದಾರೆ, ಯಾರು ಬಿಸಾಡ್ಲಿಲ್ಲ. ಎಲ್ಲರ ಮನೆಯಲ್ಲೂ ಇರುತ್ತೆ ಇದು. ಇದರಲ್ಲಿ ಮಾಡಿದ ಪದಾರ್ಥ, ಇದರಲ್ಲಿ ಮಾಡಿದ ತಿಂಡಿಗಳೆಲ್ಲ ಸಖತ್ ಟೇಸ್ಟ್ ಇರುತ್ತೆ. ಸೊ ಇವಾಗ ನಾನು ಇಷ್ಟನ್ನ ತಂದಿದ್ದೇನೆ. ಸೊ ಇವಾಗ ಇದನ್ನು ನಾನು ಇದರಲ್ಲಿ ಹಾಕಿ ಗುದ್ಲಿಕ್ಕುಂಟು.
ಸೊ ನಾನು ಫಸ್ಟ್ ಬೆಲ್ಲನ ಗುತ್ತೇನೆ, ಯಾಕೆಂದರೆ ಇದು ಟಫ್ ಪಾರ್ಟ್, ಅಷ್ಟು ಬೇಗ ಮೆಲ್ಟ್ ಆಗಲ್ಲ. ಸೊ ಇದರದ್ದೇ ಒಂದು ಗುದ್ದುದು ಬರುತ್ತೆ ಈಗ ಹೀಗೆ ರುಬ್ಬೋದು, ಬಟ್ ಅದನ್ನ ನಾವು ಪ್ರಿಫರ್ ಮಾಡಲ್ಲ. ಸೊ ಈ ಥರದೊಂದು ಸಬ್ಬಲಿಗೆ ತಗೊಂಡು ನಾವು ಗುದ್ದೋದು. ಇದು ಅಪ್ ಟು you guys, ಹೇಗೆ ಬೇಕೋ ಹಾಗೆ ಮಾಡ್ಬೋದು. ಸ್ವಲ್ಪ ಇದು ಅಥೆಂಟಿಕ್ ಆಗಿ ಟಿಪಿಕಲ್ ಆಗಿ ಮಾಡೋಣ ಅಂತ ನಾನು ತೋರಿಸ್ತಾ ಇದ್ದೇನೆ. ನಾವು ಯೂಶ್ವಲಿ ಎಲ್ಲ ವರ್ಷ ಈ ಥರನೇ ಮಾಡೋದು. ಸೊ ಇದು ಆಲ್ಮೋಸ್ಟ್ ಬೆಳಿಗ್ಗೆ ಒಂದು ಎಂಟು ಗಂಟೆ ಎಂಟು ಸೆವೆನ್ ಸೆವೆನ್ ಫಾರ್ಟಿ ಫೈವ್ ಆಗಿರುತ್ತೆ. ಸೊ ಈ ಥರ ಕಂಪ್ಲೀಟ್ ಗುದ್ಲಿಕ್ಕುಂಟು. ಇದನ್ನ ಎಲ್ಲ ಬೆಲ್ಲ ಫಸ್ಟ್ ಹಾಕಬೇಕು, ಸ್ಮ್ಯಾಶ್ ಮಾಡಬೇಕು. ಮಿಕ್ಸಿಯಲ್ಲಿ ಮಾಡೋದಾದರೆ ಸೇಮ್ ಮೆಥಡ್ ಮಿಕ್ಸಿಯಲ್ಲಿ. ಸೊ ಇಷ್ಟು ಕ್ಯೂಬ್ಸ್ ತಗೊಂಡಿದ್ದೇವೆ. ನಿಮಗೆ ಜಾಸ್ತಿ ಸಿಹಿ ಬೇಕಂದರೆ ಜಾಸ್ತಿ ಬೆಲ್ಲ ಹಾಕ್ಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಬೋದು.
ಇದಕ್ಕೆ ನೀವು ಗೋಡಂಬಿ, ಬಾದಾಮು, ದ್ರಾಕ್ಷಿ ಎಲ್ಲ ಆ್ಯಡ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ತುಂಬ ಮಂದಿಗೆ ಇದು ಇಷ್ಟ ಇಲ್ಲ, ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಹಾಕೋದೆಲ್ಲ. ಸೊ ಅದಕ್ಕೋಸ್ಕರ ನಾವು ಪ್ಲೇನಾಗಿ ಮಾಡ್ತಾ ಇದ್ದೇವೆ. ನೀವು ಮನೆಯಲ್ಲಿ ಟ್ರೈ ಮಾಡುವಾಗ ಅದನ್ನೆಲ್ಲ ಆ್ಯಡ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಣ್ಣ ಮಕ್ಕಳೆಲ್ಲ ಇದ್ದರೆ ಅವರಿಗೆ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಟ್ರೈ ಮಾಡಿ ಆ ಥರ. ಮತ್ತು ಇವಾಗ ನಾವು ತೆಂಗಿನಕಾಯಿ ತುರಿನ ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೇವೆ. ಅದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಸ್ಮ್ಯಾಶ್ ಮಾಡಬೇಕು. ಕೈಯಲ್ಲಿ ಲಡ್ಡು ಮಾಡುವಾಗ ಕೈಯಲ್ಲಿ ಲಡ್ಡು ಬರಬೇಕದು, ಆ ಅಷ್ಟು ತನಕ ನಾವು ಅದನ್ನ ಚೆನ್ನಾಗಿ ಗುದ್ದಬೇಕಾಗ್ತದೆ. ಸೊ ಇದಕ್ಕೆ ಒಂದು ಇಬ್ಬರು ಮೂವರು ಬೇಕೇ ಬೇಕಾಗ್ತಾರೆ, ಯಾಕೆಂದರೆ ಒಬ್ಬರೇ ಮಾಡಿದರೆ ತುಂಬ ನೋವಾಗುತ್ತೆ ಕೈಯೆಲ್ಲ. ಸೊ ಟರ್ನ್ ಬೈ ಟರ್ನ್ ಮಾಡುವಾಗ ಒಬ್ಬೊಬ್ಬರ ಒಬ್ಬರ ಆದ ನಂತರ ಇನ್ನೊಬ್ಬರು ಮಾಡಿದರೆ ಸ್ವಲ್ಪ ಈಸಿ ಆಗುತ್ತೆ.
ಸೊ ಮತ್ತೆ ಇದಕ್ಕೆ ತುಂಬ ಇನ್ನೂ ಸಹ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಚಂದ ಜ್ಯೂಸಿ ಜ್ಯೂಸಿ ಅಂಟಂಟಾಗಬೇಕು, ಹೀಗೆ ಮಾಡುವಾಗ ಉಂಡೆ ಬರಬೇಕು. ಸೊ ಆವಾಗ ನಾವು ನಾವು ಮಾಡಿಟ್ಟಿರುವ ಅಕ್ಕಿ ಹುಡಿ ಇದೆಯಲ್ಲ, ಅದನ್ನ ನಾವು ಇದಕ್ಕೆ ಆ್ಯಡ್ ಮಾಡಿ ಮತ್ತೆ ನಾವು ಗುದ್ದುದು ಪುನಃ. ಸೊ ನೋಡಿ, ನಾನು ಇದನ್ನ ತೊಟ್ಟೆಯಲ್ಲಿ ಕಟ್ಟಿಟ್ಟಿದ್ದೆ ರಾತ್ರಿ. ಸೊ ಇದರಲ್ಲಿ ಹಾಫ್ ನಾನು ಇವಾಗ ಹಾಕ್ತಾ ಇದ್ದೇನೆ, ಯಾಕೆಂದರೆ ಹಾಫ್ ತೆಂಗಿನಕಾಯಿ ಹಾಫ್ ಬೆಲ್ಲ ನಾನು ಇಟ್ಟಿದ್ದೇನೆ. ಕಂಪ್ಲೀಟ್ ಹಾಕಿ ಗುದ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ನಾವು ಮಾಡೋದು. ಎರಡು ಟ್ರಿಪ್ ಮಾಡಲಿಕ್ಕೆ ಉಂಟು.
ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ನಮ್ಮ ಮನೆಯದು ಅಳಿಲು. ಸೊ ನಾನು ಕೆಲಸ ಮಾಡ್ತಾ ಇರುವಾಗ ನಾನು ಅಳಿಲನ್ನು ನೋಡಿದೆ. ಸೊ ಅದೇನು ಮಾಡಿತ್ತಂದರೆ ಒಂದು ತಿಂಡಿ ಇಟ್ಕೊಂಡೋಗಿ, ದೋಸೆದು ಪೀಸ್ನ ಇಟ್ಕೊಂಡೋಗಿ ತಿಂತಾ ಇದೆ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ನೋಡಿ, ಇದನ್ನು ಎಂಜಾಯ್ ಮಾಡಿ. ಅದಾದ ನಂತರ ನಾವು ವಾಪಸ್ ನಮ್ಮದು ವೀಡಿಯೋಕ್ಕೆ ಬರೋಣ. ನಂದು ಬ್ಲಾಗ್ ಕಂಟಿನ್ಯೂ ಆಗುತ್ತೆ, ಎಲ್ಲೂ ಹೋಗಬೇಡಿ, ಕೂತ್ಕೊಳ್ಳಿ ಪ್ಲೀಸ್.
ಸೊ ನಾನಿವಾಗ ಅಕ್ಕಿ ಹುಡಿನ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಸೊ ಇವಾಗ ನಾವು ಚೆಂದ ಮಾಡಿ ಗುದ್ದಬೇಕಾಗ್ತದೆ. ಸೊ ಇದು ಒಂದು ಟ್ರಿಪ್, ಒಂದು ಹಾಫ್ ಕೆ ಜಿದು ನಾವು ಫಸ್ಟ್ ಮಾಡ್ತಾ ಇದ್ದೇವೆ, ಇನ್ನು ಹಾಫ್ ಕೆ ಜಿದು ಮತ್ತೆ ಮಾಡ್ತಾ ಇದ್ದೇವೆ. ಮಿಕ್ಸಿಯಲ್ಲಾದರೆ ಇಷ್ಟು ಇಲ್ಲ, ರುಬ್ಬಿದ್ರಾಯ್ತು. ಬಟ್ ಅದನ್ನ ಬೇಗ ತಿನ್ಬೇಕಾಗ್ತದೆ, ಇಲ್ಲ ಹಾಳಾಗುತ್ತೆ ತೆಂಗಿನಕಾಯಿ, ಅದರ ಫ್ಲೇವರ್ ಎಲ್ಲ ಹೋಗುತ್ತೆ. ಸೊ ಈ ಥರ ಮಾಡಿದರೆ ತುಂಬ ದಿನ ಉಳಿತದೆ, ಬೇಗ ಹಾಳಾಗಲ್ಲ. ಇವಾಗ ನಾವು ಟೇಸ್ಟ್ ನೋಡ್ಬೋದು, ಬೆಲ್ಲ ನಮ್ಗೆ ಇಷ್ಟು ಸಾಕಾ ಅಥವಾ ಇದಕ್ಕೆ ಇನ್ನೂ ಸಹ ಆ್ಯಡ್ ಮಾಡ್ಬೋದಾ ಅಂತ. ಬೆಲ್ಲ ನಾನು ಟೇಸ್ಟ್ ಮಾಡಿ ನೋಡಿದ್ದೇನೆ, ಸೊ ಕರೆಕ್ಟ್ ಇದೆ.
ಸೊ ಸೊ ಅಷ್ಟೇ, ತುಂಬ ಸಿಂಪಲ್ ಆಗಿದೆ. ತುಂಬ ಜನ ಎಲ್ಲ ಇದ್ದರೆ ಬೇಗ ಬೇಗ ಆಗುತ್ತೆ ಮಾಡಲಿಕ್ಕೆ.
ನೆಕ್ಸ್ಟ್ ಈ ಹಿಟ್ಟನ್ನು ಇಟ್ಕೊಂಡು ನಾವು ಉಂಡೆ ಮಾಡೋದು. ಉಂಡೆ ಮಾಡಿದ ನಂತರ ಸ್ವಲ್ಪ ಅಕ್ಕಿ ಹುಡಿ ಅದರ ಮೇಲೆ ಸ್ಪ್ರಿಂಕಲ್ ಮಾಡಿದರೆ ಆಯಿತು.
ಸೊ ಆಯಿತು, ರೆಡಿ ಆಯಿತು. ಇನ್ನು ಉಂಡೆ
ಸೊ ಠಡಾ, ನಮ್ಮದು ಲಡ್ಡು ರೆಡಿಯಾಗಿದೆ. ನೀವು ನೋಡ್ಬೋದು, ನಾವು ಆಲ್ರೆಡಿ ಮಾಡಿ ಇಟ್ಟಿದ್ದೇವೆ. ಸೊ ಇವಾಗ ನೀವು ನೋಡಿ ಅದನ್ನ ನಾನು ಎಷ್ಟು ಕ್ಯೂಟಾಗಿ ನಾನೊಂದು ಕಂಟೈನರಲ್ಲಿ ಹಾಕಿಟ್ಟಿದ್ದೇನೆ. ಸೊ ನಾನಿವಾಗ ಅದನ್ನ ಎಷ್ಟು ನಮಗೆ ಬೇಕು ಅಷ್ಟನ್ನು ನಾನು ಬೇರೆ ಒಂದು ಕಂಟೈನರ್ಗೆ ಶಿಫ್ಟ್ ಮಾಡ್ತೇನೆ. ಹಾಗೆ ಉಳಿದದನ್ನು ನಾನು ಮಿಕ್ಕಿದ್ದನ್ನು ಫ್ರಿಡ್ಜ್ನಲ್ಲಿ ಇಟ್ಟು ಸ್ಟೋರ್ ಮಾಡ್ತೇನೆ.
ಇದರಲ್ಲಿ ನಾವು ಸ್ಟೋರ್ ಮಾಡಿ ಇಡೋದು. ಮತ್ತು ಏನಂದರೆ ಸ್ವಲ್ಪ ಈಸಿ ಆಗೋಕೆ ಈ ಥರದೊಂದು ಕಂಟೈನರಲ್ಲಿ ಇಡೋದು ಹೊರಗಡೆ. ಇದನ್ನ ನಾವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತೇವೆ ಹಾಳಾಗದಾಗೆ. ತೆಂಗಿನಕಾಯಿ ಹಾಕಿರೋದ್ರಿಂದ ಎಷ್ಟೇ ಆದರೂ ಸ್ವಲ್ಪ ಹಾಳಾಗೋದು ಬೇಗನೆ. ಓಕೆ, ಸೊ ಇದನ್ನ ನಾವು ಕ್ಲೋಸ್ ಮಾಡೋಣ, ಇದನ್ನ ಟೈಟ್ ಮಾಡೋಣ ಕಂಟೈನರನ್ನು. ಸೊ ಓಕೆ, ಟಾಡಾ, ನಮ್ಮದು ಲಾಡು ರೆಡಿಯಾಗಿದೆ. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.
ನಾನು ನನ್ನೆಲ್ಲ ಸಬ್ಸ್ಕ್ರೈಬರ್ಗಳಿಗೆ thanks ಹೇಳ್ತೇನೆ. ಹಾಗೆಯೇ ನೀವು ಹೊಸೊಬ್ಬರಾದರೆ ನಿಮಗೆ ನಂದು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ, ಹಾಗೆಯೇ ಶೇರ್ ಮಾಡಿ ನನ್ನ ವೀಡಿಯೋಸ್ಗಳನ್ನು. So thank you so much for watching my videos. Thank you. Tada, see you on a next vlog. Bye.